ನಮಸ್ಕಾರ ವೀಕ್ಷಕರೇ, News 4 kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಸದ್ಯದ ಪರಿಸ್ಥಿತಿಯಲ್ಲಿ JDS ಕತೆ ಏನು? JDS ಈಗಾಗಲೇ 58 ಸ್ಥಾನವನ್ನು 2004ರಲ್ಲಿ ಗೆಲ್ಲುತ್ತೆ. 2004ರಲ್ಲಿ 58 ಸ್ಥಾನವನ್ನು ಗೆದ್ದಿದ್ದಂಥ JDS ಈಗ 19 ಸ್ಥಾನಕ್ಕೆ ಬಂದು ನಿಂತಿತ್ತು. ಈಗ ಮತ್ತೂ ಅದರಲ್ಲಿ ಒಂದು ಸ್ಥಾನವನ್ನು ಸೋತು 18 ಸ್ಥಾನಕ್ಕೆ ಬಂದು ನಿಂತಿದೆ. 18 ಸ್ಥಾನಕ್ಕೆ ಬಂದು ನಿಂತಿದೆ. ಹಾಗಾದರೆ ಮುಂದೆ JDS ಕತೆ ಏನು? JDS ಕತೆ ಏನು? ಒಂದ್ ಕಡೆ ಅಣ್ಣ ತಮ್ಮಂದಿರೇ ಕಿತ್ತಾಡುವಂಥ ಸ್ಥಿತಿ ಬಂದು ನಿಂತಿದ್ದಾರೆ. ಯಾವ ಕುಮಾರಸ್ವಾಮಿ ಎಲ್ಲಾದರೂ ಮಂಡ್ಯದಲ್ಲಿ ಮತ್ತೊಮ್ಮೆ ಗೆದ್ದು ಬೆಳೆದು ಬಿಡ್ತಾನೋ ಅನ್ನೋ ಹೊಟ್ಟೆ ಉರಿ ರೇವಣ್ಣನು ಸ್ಟಾರ್ಟ್ ಆಗಿದೆ. ಆಗಲಿ ಏನಾದರೂ ಮಾಡಿ ಮಂಡ್ಯದಲ್ಲಿ ಕುಮಾರಸ್ವಾಮಿಯನ್ನ ಮೂಲೆ ಗುಂಪು ಮಾಡಬೇಕು ಅಂತ ರೇವಣ್ಣ ಮಾಸ್ಟರ್ ಪ್ಲಾನ್ ಮಾಡಿದ್ದಾರೆ. ಒಂದ್ ಕಡೆ ಹಾಸನದಲ್ಲಿರ್ತಕ್ಕಂಥ ಏನು ಕೃಷಿ ಕಾಲೇಜ್ ಇದೆ, ಅದು ಬೆಂಗಳೂರು ಯೂನಿವರ್ಸಿಟಿ ವ್ಯಾಪ್ತಿಯಲ್ಲಿ ಬರ್ತಾ ಇತ್ತು. ಆದರೆ ರೇವಣ್ಣ ಯಾವಾಗ ಈಗ ಮಂಡ್ಯಕ್ಕೆ ಮತ್ತೆ ಒಂದು ಯೂನಿವರ್ಸಿಟಿಯನ್ನು ಕೊಟ್ಟರು, ಮಂಡ್ಯಕ್ಕೆ ಯೂನಿವರ್ಸಿಟಿಯನ್ನು ಕೊಟ್ಟಾಗ ಆ ಒಂದು ಹಾಸನದ ಕೃಷಿ ಕಾಲೇಜನ್ನು ಮಂಡ್ಯ ಯೂನಿವರ್ಸಿಟಿಗೆ ಸೇರಿಸಲಿಕ್ಕೆ ಅಂತ ತೀರ್ಮಾನವನ್ನು ಕೈಗೊಂಡ್ರು. ಸೊ ಇಲ್ಲಿ ಕಾಲೇಜು ಅದೇ ಇರುತ್ತೆ, ಕಾಲೇಜ್ ಇರುತ್ತೆ, ಆದರೆ ಯೂನಿವರ್ಸಿಟಿ ಮಾತ್ರ ಚೇಂಜ್ ಆಗುತ್ತೆ. ಯೂನಿವರ್ಸಿಟಿ ಮಾತ್ರ ಚೇಂಜ್ ಆಗುತ್ತೆ. ಸೊ ಮಂಡ್ಯ ಯೂನಿವರ್ಸಿಟಿಗೆ ಮೈಸೂರು, ಹಾಸನ ವ್ಯಾಪ್ತಿಯ ಕಾಲೇಜುಗಳೇನಿದ್ದಾವೆ ಇವನ್ನ ತಂದು ಮಂಡ್ಯ ಯೂನಿವರ್ಸಿಟಿ ವ್ಯಾಪ್ತಿಗೆ ಕೊಡ್ತಕ್ಕಂಥದ್ದು ಅಂತೇಳಿ ಮಂಡ್ಯಕ್ಕೆ ಯೂನಿವರ್ಸಿಟಿ ಸ್ಯಾಂಕ್ಷನ್ ಆಯಿತು. ಯಾವಾಗ ಹಾಸನ ಕಾಲೇಜನ್ನ ಮಂಡ್ಯ ಯೂನಿವರ್ಸಿಟಿಗೆ ಸೇರಿಸ್ತಾರೆ ಅಂತ ಹೇಳಿದ್ರು, ಕೂಡಲೇ ರೇವಣ್ಣ ಎಚ್ಚೆತ್ಕೊಂಡ್ರು, ರಾಜ್ಯಪಾಲರಿಗೆ ಹೋಗಿ ದೂರು ಕೊಟ್ಟರು, ಇಲ್ಲ ಇಲ್ಲ ನಮ್ಮ ಕಾಲೇಜ್ ಬೆಂಗಳೂರು ಯೂನಿವರ್ಸಿಟಿಯಲ್ಲೇ ಇರಬೇಕು, ಮಂಡ್ಯ ಯೂನಿವರ್ಸಿಟಿ ಕೊಡ್ಲಿಕ್ಕೆ ನಾನು ಒಪ್ಪಲ್ಲ. ನೋಡಿ, ಮಂಡ್ಯದಲ್ಲಿ HD Kumaraswamy ಅವರು ಮಂಡ್ಯ MP ಆಗಿದ್ದಾರೆ, ಪ್ರೆಸೆಂಟ್ MP. ಅಲ್ಲಿ ವಿಶ್ವವಿದ್ಯಾಲಯ ಹೋಗೋದನ್ನ ಅಥವಾ ಅಲ್ಲಿಗೆ ವಿಶ್ವವಿದ್ಯಾಲಯ ಕೊಟ್ಟದನ್ನ ರೇವಣ್ಣ ತಡೆಯುವ ಮುಖಾಂತರ ಅಥವಾ ಗೊಂದಲ ಸೃಷ್ಟಿ ಮಾಡುವ ಮುಖಾಂತರ ಕುಮಾರಸ್ವಾಮಿಗೆ ಒಳೇಟನ್ನ ಕೊಡ್ತಾ ಇದ್ದಾರಾ? ಕುಮಾರಸ್ವಾಮಿಗೆ ಯಾಕೆಂತ ನೋಡಿ, ಇಲ್ಲಿ ಎಲ್ಲರೂ ಸಾಮಾನ್ಯವಾಗಿ ಹೇಳೋದೇನು, ರೇವಣ್ಣನ ಮಗ ತಪ್ಪು ಮಾಡಿ ಜೈಲಿಗೆ ಹೋದ, ಅಫ್ಕೋರ್ಸ್ ಖಂಡಿತ. ಆದರೆ ಅವನು ಜೈಲಿಗೆ ಹೋಗ್ಲಿಕ್ಕೆ ಕಾರಣ ಏನು ಅಂತ ನಾವು ಯೋಚನೆ ಮಾಡ್ತಾ ಹೋದ್ರೆ, ನಿಜವಾಗಿ ಸೀಟ್ ಬಿಡುಗಡೆ ಆಯ್ತಲ್ಲ, ಪೆನ್ ಡ್ರೈವ್ ಎಲ್ಲ ಬಿಡುಗಡೆ ಆದ್ವಲ್ಲ, ಎಲ್ಲರೂ ಹೇಳೋದೇನು, ಒಂದು ಪ್ರೀತಮ್ ಗೌಡ್ರು ಬಿಡುಗಡೆ ಮಾಡಿಸಿದ್ರು, ಮತ್ತೊಂದು ಅದಕ್ಕೆ ಕುಮ್ಮಕ್ಕನ್ನ DK Shivakumar ಕೊಟ್ಟರು. DK Shivakumar ಅಷ್ಟೊಂದೆಲ್ಲ ಆರ್ಥಿಕವಾಗಿ ಸಹಾಯ ಮಾಡಿದ್ರಿಂದನೇ ಆ ಪೆನ್ ಡ್ರೈವ್ಗಳು ಹೊರಗಡೆ ಬಂದವು ಅಂತ. ಪೆನ್ ಡ್ರೈವ್ ಯಾರಾದರೂ ಬಿಟ್ಟಿರಲಿ, ಬಟ್ ಅದೊಂದು ಒಳ್ಳೆ ಕೆಲಸ ಮಾಡಿದ್ರು. ಯಾರ್ದು ಏನಾಯ್ತೋ ಆ ವಿಚಾರವನ್ನು ನಾವು ನಂತರ ಥಿಂಕ್ ಮಾಡಿದ್ರು. ಮತ್ತಷ್ಟು ಹೆಣ್ಮಕ್ಳ ಮಾನ ಮರ್ಯಾದೆ ಹರಾಜಾಗೋದನ್ನ ತಡೆದದ್ದು ನಿಜವಾಗ್ಲೂ ಒಂದು ರೀತಿ ಒಳ್ಳೆ ಕೆಲಸನೇ ಆಯ್ತಾ. ಈಗಾಗಲೇ 2001 ಸರಿ MP ಆಗಿ 2000 ಜನ ಮಹಿಳೆಯರ ಮಾನವನ್ನು ಹರಾಜಿಗಿಟ್ಟಿದ್ದ ಪ್ರಜ್ವಲ್ ರೇವಣ್ಣ. ಅಂಥದ್ರಲ್ಲಿ ಮತ್ತೆ ಈ ಬಾರಿ ಗೆದ್ದವರು ಒಂದು ವೇಳೆ MP ಆಗಿದ್ರೆ ಮತ್ತಿನ್ನಷ್ಟು ಹಳ್ಳಿಯಲ್ಲಿರ್ತಕ್ಕಂಥ ಒಬ್ಬ ಮಹಿಳೆಯರನ್ನು ಬಿಡ್ತಿರ್ಲಿಲ್ವಾ ಅಂತ ಕಾಮುಕ.
ಇದರಲ್ಲಿ ಎಲ್ಲ ಸಾಮಾನ್ಯವಾಗಿ ಎಲ್ಲರೂ ಮಾತಾಡ್ತಿರ್ತಕ್ಕಂಥದ್ದು DK Shivakumar ಅವರೇ ಈ ಒಂದು ಸೀಟು ಬಿಡುಗಡೆಯ ಹಿಂದಿರ್ತಕ್ಕಂಥದ್ದು, ಪ್ರೀತಮ್ ಗೌಡ ಮತ್ತೆ DK Shivakumar ಕೈ ಜೋಡಿಸಿದ್ದಾರೆ ಅಂತ. ಆದರೆ ಇಲ್ಲಿ ನಿಜವಾಗಿ ಈ ಪೆನ್ ಡ್ರೈವ್ ಹೊರಗಡೆ ಬರಲಿಕ್ಕೆ ಕಾರಣ ಆಗಿದ್ದು ಯಾರು? ಯಾರಿವತ್ತು ಕುಮಾರಸ್ವಾಮಿ ಜೊತೆ ನಿಂತ್ಕೊಂಡು ಕ್ಯಾನ್ವಾಸ್ ಮಾಡಿದ್ರಲ್ಲ ಚನ್ನಪಟ್ಟಣದಲ್ಲಿ ಕುಮಾರಸ್ವಾಮಿ ಜೊತೆ ನಿಂತ್ಕೊಂಡು ದೇವರಾಜ್ ಅಂತ ವಕೀಲರಿದ್ದಾರಲ್ಲ, ಒಳೇಶ್ವರ ವಕೀಲರಿದ್ದಾರಲ್ಲ ದೇವರಾಜ್ ಅಂತ, ಅವರು ಯಾಕೆಂದ್ರೆ ವಿಡಿಯೋಗಳು ಇದ್ದಿದ್ದು ಅವ್ರ ಹತ್ರ, ದೇವರಾಜ್ ಹತ್ರ. ಈ ದೇವರಾಜ್ ಯಾರ ಜೊತೆ ಸಂಬಂಧ ಇಟ್ಕೊಂಡಿದ್ರು ಅಂದ್ರೆ ಕುಮಾರಸ್ವಾಮಿ ಜೊತೆ ಒಂದು ಬಾಂಧವ್ಯವನ್ನು ಇಟ್ಕೊಂಡಿದ್ರು, ಉತ್ತಮ ಬಾಂಧವ್ಯ ಇತ್ತು ಅವ್ರಿಗೆ. ಇಲ್ಲಿ DK Shivakumar ಹೆಸರು ಬರಲಿ ಅನ್ನೋ ಕಾರಣಕ್ಕೆ ಕೇವಲ ಫೋನಲ್ಲಿ ಅವ್ರ ಹೆಸರನ್ನ ಬರುವ ಆ ರೀತಿಯಲ್ಲಿ ಅವ್ರಿಗೆ ಮಾತುಕತೆ ಆಡಿ ಅಲ್ಲಿ ಹೋಗಿ ಒಂದು ರೀತಿ ಅವ್ರನ್ನ ಭೇಟಿಯಾಗಿ ಬಂದು ನಂತರ ನಿಧಾನವಾಗಿ ಚುನಾವಣೆ ಇನ್ನೇನು ಹತ್ರ ಇದೆ ಅಂದಾಗ, ಚುನಾವಣೆ ನಡೀತಾ ಇದ್ದಾಗ, ವೋಟಿಂಗ್ ಒಂದು ದಿವಸ ಇದೆ ಅಂದಾಗ ಆ ಪೆನ್ ಡ್ರೈವ್ಗಳು ಹೊರಗಡೆ ಬರ್ತವೆ. ತಕ್ಷಣ ಅಯ್ಯೋ ಇದಕ್ಕೆಲ್ಲ ಕಾರಣ DK Shivakumar pen drive ಹಂಚಿದ್ರು, DK Shivakumar pen drive ಹಂಚಲಿಕ್ಕೆ ಕಾರಣ ಅನ್ನೋ ವಿಚಾರವನ್ನ ಮುಂದಿಟ್ರು. ಆದ್ರೆ ಸತ್ಯ ಏನು ಅಂತ ರೇವಣ್ಣನಿಗೆ ಗೊತ್ತು. ಕುಮಾರಸ್ವಾಮಿ ಅವರು ಆ ದೇವರಾಜ್ ಜೊತೆ ಸಂಬಂಧವನ್ನು ಇಟ್ಕೊಂಡು ಹಾಸನದಲ್ಲಿ ರೇವಣ್ಣನ ಮಗ ಇದ್ನಲ್ಲ, ಅವನ ಮಗನ ರಾಜಕಾರಣವನ್ನು ಅಂತ್ಯ ಮಾಡಬೇಕು, ನಾನಲ್ಲಿಗೆ ಹೋಗ್ಬೇಕು ಅನ್ನೋ ಕಾರಣಕ್ಕೆ ತನ್ನ ಮಗನನ್ನ ಹಾಸನ ಬಿಟ್ಟರೆ ಎಲ್ಲೂ ಗೆಲ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಕುಮಾರಸ್ವಾಮಿ ಮೊದಲೇ ಗೊತ್ತಿತ್ತು. ಆ ಕಾರಣಕ್ಕೆ ಕುಮಾರಸ್ವಾಮಿಯೇ ಆ ಪೆನ್ ಡ್ರೈವ್ಗಳ ಬಿಡುಗಡೆಗೆ ಕಾರಣ ಅಂತ ಹೇಳ್ತಾ ಇದ್ದಾರೆ ಹಾಸನ ಜನ. ಕುಮಾರಸ್ವಾಮಿಯೇ ಪೆನ್ ಡ್ರೈವ್ ಅನ್ನ ಬಿಡುಗಡೆ ಮಾಡಿಸಿದ್ದು ಹಾಸನದಲ್ಲಿ ಅಂತ. ಜೊತೆಗೆ ಇದು ರೇವಣ್ಣನಿಗೆ ಸ್ಪಷ್ಟವಾಗಿ ಗೊತ್ತು. ಏಕೆಂದ್ರೆ ನೋಡಿ, ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋಲ್ತಾರೆ. ಮಂಡ್ಯದಲ್ಲಿ ಚುನಾವಣೆಗೆ ನಿಂತು ನಿಖಿಲ್ ಕುಮಾರಸ್ವಾಮಿ ಸೋತಾಗ ಅವರ ಸೋಲಿಗೆ ಕಾರಣ ಆಗಿದ್ದು, ಅವ್ರನ್ನ ಸೋಲಿಸ್ಲಿಕ್ಕೆ ಟೊಂಕ ಕಟ್ಟಿ ನಿಂತಿದ್ದು ದರ್ಶನ್ ಅವರು, ದರ್ಶನ್ ಮತ್ತೆ ಯಶ್ ಅವರು. ಅದೇ ದರ್ಶನ್ ಸೋತ ಏನು ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಸೋತ ಒಂದು ವಾರಕ್ಕೆ ದರ್ಶನ್ ಬಂದು ರೇವಣ್ಣನ ಮನೆಯಲ್ಲಿ ಆತಿಥ್ಯವನ್ನು ಸ್ವೀಕರಿಸ್ತಾರೆ. ದರ್ಶನ್ ಕರ್ಕ ಬಂದು ಇವರು ಆತಿಥ್ಯವನ್ನು ನೀಡ್ತಾರೆ. ಇದು ಈ ಕೋಪ ಕುಮಾರಸ್ವಾಮಿಗೆ ಮೊದಲಿಂದ ಇದೆ. ಹೊರಗಡೆ ತೋರಿಸ್ಕೊಳ್ಳಿಕ್ಕೆ ಸಾಧ್ಯ ಆಗದೆ ಇದ್ರು ಕೂಡ ರೇವಣ್ಣನ ಫ್ಯಾಮಿಲಿ ಮೇಲೆ ಕುಮಾರಸ್ವಾಮಿಗೆ ದ್ವೇಷ, ಕೋಪ ಎರಡೂ ಇದೆ. ಜೊತೆಗೆ ತನ್ನ ತವರು ಜಿಲ್ಲೆಗೆ ನನ್ನನ್ನು ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ, ತವರು ಜಿಲ್ಲೆಯಲ್ಲಿ ನಾನು ರಾಜಕಾರಣವನ್ನು ಮಾಡ್ಲಿಕ್ಕೆ ಬಿಡ್ತಾ ಇಲ್ಲ ಅನ್ನೋ ಕೋಪ ಕೂಡ ಕುಮಾರಸ್ವಾಮಿಗಿದೆ. ಕುಮಾರಸ್ವಾಮಿ ಯಾವತ್ತೂ ಕೂಡ ಹಾಸನದಲ್ಲಿ ಬಂದೊಂದು ಒಂದೇ ಒಂದು ಎಲೆಕ್ಷನ್ ಮಾಡ್ಲಿಕ್ಕೆ ಆಗ್ಲಿಲ್ಲ ನಿಂತು. ಕಾರಣ ಏನಂದ್ರೆ ರೇವಣ್ಣ ಯಾವುದೇ ಕಾರಣಕ್ಕೂ ಅವಕಾಶವನ್ನು ಕೊಡ್ತಿರ್ಲಿಲ್ಲ. ಆ ಕಾರಣಕ್ಕೆ ರೇವಣ್ಣನ ಕುಟುಂಬವನ್ನ ಅಂತ್ಯ ಮಾಡ್ಬೇಕಲ್ಲಿ ರಾಜಕಾರಣದಲ್ಲಿ ಅನ್ನೋ ಒಂದು ಸೇಟಿಂದ ಈ ಕೆಲಸವನ್ನ ವಕೀಲ ದೇವರಾಜ್ ಜೊತೆ ಸೇರಿ ಕುಮಾರಸ್ವಾಮಿ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಇದು ರೇವಣ್ಣನಿಗೆ ಸ್ಪಷ್ಟವಾಗಿ ಗೊತ್ತಿದೆ, ರೇವಣ್ಣನಿಗೆ ಇದಕ್ಕೆಲ್ಲ ಕಾರಣ ಕುಮಾರಸ್ವಾಮಿಯೇ ಅಂತ. ಆ ಕಾರಣಕ್ಕೆ ಈಗ ಮಂಡ್ಯದಲ್ಲಿ ಕುಮಾರಸ್ವಾಮಿಯ ರಾಜಕೀಯವನ್ನು ಅಂತ್ಯಗೊಳಿಸಬೇಕು ಅಂತ ಇಂಡೈರೆಕ್ಟ್ ಆಗಿ ರೇವಣ್ಣ ಶೂಟ್ ಮಾಡ್ತಿರ್ತಕ್ಕಂಥದ್ದು ಕುಮಾರಸ್ವಾಮಿಗೆ. ಒಂದ್ ವೇಳೆ ಮಂಡ್ಯ ಯೂನಿವರ್ಸಿಟಿಗೆ ಏನಾದ್ರು ತೊಂದರೆ ಆಗಿದ್ದೇ ಆದ್ರೆ ಅದಕ್ಕೆ ಗೌಡರ ಕುಟುಂಬ ಕಾರಣ, ದೇವೇಗೌಡರ ಕುಟುಂಬ ಕಾರಣ ಅಂತ ಮಂಡ್ಯ ಜನಕ್ಕೆ ಮೆಸೇಜ್ ಹೋಗುತ್ತೆ. ಸೊ ಹಾಗಾಗಿ ನೆಕ್ಸ್ಟ್ ಅಲ್ಲಿ ಕುಮಾರಸ್ವಾಮಿಗೆ ನೆಲೆ ಇಲ್ದಾಗತ್ತೆ.
ಇದನ್ನೇ ಇಟ್ಕೊಂಡು ರಾಜಕಾರಣಕ್ಕೆ ಹೊರಟಿರ್ತಕ್ಕಂಥ Congress, ಇದನ್ನೇ ಮುಂದಿಟ್ಕೊಂಡು ಹೋರಾಟವನ್ನು ಮಾಡ್ತಾ ಇರ್ತಕ್ಕಂಥ Congress ಈಗ ನೇರವಾಗಿ ಆರೋಪವನ್ನ ಕುಮಾರಸ್ವಾಮಿ ಮತ್ತೆ ರೇವಣ್ಣನ ಮೇಲೆ ಮಾಡ್ತಾ ಇದೆ. ಇವರೇ ಕಾರಣ, ಕುಮಾರಸ್ವಾಮಿಯೇ ಕಾರಣ, ನಾವು ಜನ ಇಲ್ಲಿ ಓಟ್ ಕೊಟ್ಟು ಅವ್ರನ್ನ ಇದು ಮಾಡಿದ್ರು ಕೂಡ ಅವರು ನಮಗೆ ಬ್ಯಾಕಲ್ಲಿ ಫೈರ್ ಮಾಡ್ತಕ್ಕಂಥದ್ದನ್ನ ನಿಲ್ಸಲ್ಲ. ಅಧಿಕಾರ ಬೇಕು ಅಂದಾಗ ಅಪ್ಪ ಮಗಳಿಗೆ ಮಂಡ್ಯ ನೆನಪಾಗುತ್ತೆ, ಆದ್ರೆ ಕೆಲಸ ಮಾಡಬೇಕು ಅಂದಾಗ ಮಂಡ್ಯ ನೆನಪಾಗೋದೇ ಇಲ್ಲ ಅವರಿಗೆ ಹಾಸನ ನೆನಪಾಗುತ್ತೆ ಅನ್ನೋ ಹೇಳಿಕೆಗಳನ್ನ ಅಲ್ಲಿ ಚಲುವರಾಯಸ್ವಾಮಿ ಕೊಡ್ತಾ ಇದ್ದಾರೆ. ಇದು ಒಂದ್ ರೀತಿಯಲ್ಲಿ ರೇವಣ್ಣ ಏನ್ ಅಂದ್ಕೊಂಡು ಮಾಸ್ಟರ್ ಪ್ಲಾನ್ ಮಾಡಿದ್ರು ಅದು ಒಂದ್ ರೀತಿಯಲ್ಲಿ ಈಗ ಸಕ್ಸಸ್ ಕಾಣ್ತಾ ಇದೆ ಅಂತ ಹೇಳಲಾಗ್ತಾ ಇದೆ ವೀಕ್ಷಕರೇ. ಒಟ್ಟಾರೆಯಾಗಿ ಇನ್ ಮುಂದಿನ ಚುನಾವಣೆ ಒಳಗಡೆ JDS ಎರಡು ಭಾಗ ಆದ್ರೂ ಅಚ್ಚರಿಯನ್ನ ಪಡಬೇಕಾಗಿಲ್ಲ. 100ಕ್ಕೆ 100 ರೇವಣ್ಣ ಪಾರ್ಟಿಯಿಂದ ಹೊರಗಡೆ ಬಂದ್ರು ಕೂಡ ಅಚ್ಚರಿಯನ್ನು ಪಡಬೇಕಾಗಿಲ್ಲ. ತೀರಾ ಇವತ್ತು ಬರಲಿಲ್ಲ ರೇವಣ್ಣ ಅಂದ್ರೂ ಕೂಡ ದೇವೇಗೌಡರ ಕಾಲಾನಂತರ 100ಕ್ಕೆ 100 ರೇವಣ್ಣ ಕುಮಾರಸ್ವಾಮಿಯಿಂದ ದೂರ ಆಗ್ತಾರೆ. ಅವತ್ತು ಇವತ್ತೆಲ್ಲ ಏನ್ ನಡೆದಿದೆಯೋ ಈ ಎಲ್ಲವೂ ಕೂಡ ಅವತ್ತು ಬೆಳಕಿಗೆ ಬರುತ್ತೆ. ಅವತ್ತು ಇದೇ ರೇವಣ್ಣವರು ಹೇಳ್ತಾ ಹೋಗ್ತಾರೆ, ಯಾವ ಕಾರಣಕ್ಕೆ ನಾನು ಪಾರ್ಟಿಯನ್ನು ಬಿಡ್ತಾ ಇದ್ದೇನೆ, ಕುಮಾರಸ್ವಾಮಿ ನನಗೆ ಏನೆಲ್ಲ ಅನ್ಯಾಯ ಮಾಡಿದ್ರು, ಅವ್ರು ಪೆನ್ ಡ್ರೈವ್ ಬಿಡುಗಡೆಗೆ ಕಾರಣ ಯಾರಾದ್ರೂ, ನಮ್ಮ ಮಾನವನ್ನ ಹರಾಜಾಕಿದ್ಯಾರು, ಎಲ್ಲವನ್ನು ಕೂಡ ರೇವಣ್ಣ ಅವತ್ತು ಖಂಡಿತವಾಗ್ಲೂ ಹೇಳ್ತಾರೆ ಅಂತ ಹೇಳಲಾಗ್ತಿದೆ ವೀಕ್ಷಕರೇ. ಸೊ ಒಂದು ವೇಳೆ ಏನಾದರೂ ಮಂಡ್ಯದಲ್ಲಿ ಕಾಲೇಜ್ ಯೂನಿವರ್ಸಿಟಿ ಏನು ಕೃಷಿ ಯೂನಿವರ್ಸಿಟಿ ಸ್ಥಾಪನೆ ಆಗಲಿಕ್ಕೆ ತೊಂದರೆ ಆದರೆ ಅದಕ್ಕೆ ಅದರ ಪ್ರತಿಫಲವನ್ನ ಕುಮಾರಸ್ವಾಮಿ ಅವರು ಅನುಭವಿಸಬೇಕಾಗತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.